ಮಾರನಾಥ. ಇಂದು ಹದಿನಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಭಾನುವಾರದ ಶುಭಾಶಯಗಳು. ನಿನ್ನ ಆಲಯದ ಅಂಗಳಗಳಲ್ಲಿ ಕಳೆದ ಒಂದು ದಿನವು ಬೇರೆ ಸಹಸ್ರ ದಿನಗಳಿಗಿಂತ ಉತ್ತಮವಾಗಿದೆ. ಕೀರ್ತನೆ ಎಂಬತ್ತ ನಾಲ್ಕು ಹತ್ತನೇ ವಾಕ್ಯದ ಪ್ರಾರಂಭ ಭಾಗ. ಯೇಸು ಗೆರಸೇನರ ಸೀಮೆಗೆ ಹೋಗಿ ಅಲ್ಲಿ ಗವಿಗಳಲ್ಲಿ ವಾಸಿಸುತ್ತಿದ್ದ ದೆವ್ವ ಹಿಡಿದ ವ್ಯಕ್ತಿಯೊಬ್ಬನಿಗೆ ಬಿಡುಗಡೆಯನ್ನು ಕೊಟ್ಟು ಅಲ್ಲಿಂದ ಆತನು ತಿರುಗಿ ಬಂದನು. ಆತನು ತಿರುಗಿ ಬಂದಾಗ ಜನರು ಗುಂಪು ಗುಂಪಾಗಿ ಆತನ ಬಳಿಗೆ ಬಂದರು. ಆಗ ಸಭಾಮಂದಿರದ ಅಧಿಕಾರಿಯಾಗಿದ್ದ ಯಾಯೀರನೆಂಬುವವನು ಯೇಸುವಿನ ಪಾದಗಳಿಗೆ ಬಿದ್ದು, ನನ್ನ ಚಿಕ್ಕ ಮಗಳು ಈಗ ಸಾಯುತ್ತಾಳೆ, ಆಕೆಯು ವಾಸಿಯಾಗಿ ಬದುಕಿಕೊಳ್ಳುವಂತೆ ನೀನು ಬಂದು ಆಕೆಯ ಮೇಲೆ ಕೈಯಿಡಬೇಕು ಎಂದು ಆತನನ್ನು ಬಹಳವಾಗಿ ಬೇಡಿಕೊಂಡನು. ಯೇಸು ಅವನ ಸಂಗಡ ಹೋಗುತ್ತಿರಲು ಜನರು ಆತನನ್ನು ನೂಕಿಕೊಂಡು ಆತನ ಹಿಂದೆ ಹೋದರು. ಹನ್ನೆರಡು ವರ್ಷಗಳಿಂದ ರಕ್ತಕುಸುಮ ರೋಗವಿದ್ದ ಒಬ್ಬ ಹೆಂಗಸು ಯೇಸು ಹಾದು ಹೋಗುತ್ತಿರುವ ಸಮಾಚಾರವನ್ನು ಕೇಳಿ ಹಿಂದಿನಿಂದ ಬಂದು ಆತನ ಉಡುಪನ್ನು ಮುಟ್ಟಿದಳು. ಮುಟ್ಟಿದ ತಕ್ಷಣವೇ ಆಕೆಗೆ ಗುಣವಾಯಿತು ಎಂದು ತಿಳುಕೊಂಡಳು. ಯೇಸು ತನ್ನಿಂದ ಶಕ್ತಿಯು ಹೊರಟು ಹೋದದ್ದನ್ನು ಮನಗಂಡು, ನನ್ನ ಉಡುಪನ್ನು ಯಾರು ಮುಟ್ಟಿದರು ಎಂದು ಕೇಳಲು ಶಿಷ್ಯರು ಆತನಿಗೆ, ಜನರು ನಿನ್ನನ್ನು ನೂಕುವುದನ್ನು ಕಂಡು ನನ್ನನ್ನು ಯಾರು ಮುಟ್ಟಿದರೆಂದು ಕೇಳುತ್ತೀಯಾ ಎಂದು ಹೇಳಿದರು. ಯೇಸು ತನ್ನನ್ನು ಮುಟ್ಟಿದ ವ್ಯಕ್ತಿಯನ್ನು ಕಾಣಬೇಕೆಂದು ಸುತ್ತಲೂ ನೋಡುತ್ತಾ ಇರಲಾಗಿ ಆ ಹೆಂಗಸು ಅಂಜಿ ನಡುಗುತ್ತಾ ಆತನಿಗೆ ಅಡ್ಡ ಬಿದ್ದು ನಡೆದ ಸಂಗತಿಯನ್ನೆಲ್ಲ ಹೇಳಿದಳು. ಯೇಸು ಆಕೆಗೆ, ಮಗಳೇ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು, ಸಮಾಧಾನದಿಂದ ಹೋಗು, ನಿನ್ನನ್ನು ಕಾಡಿದ ರೋಗವು ಹೋಗಿ ನಿನಗೆ ಗುಣವಾಗಲಿ ಎಂದು ಹೇಳಿದನು. ಯೇಸುವಿನ ಈ ಒಂದು ನುಡಿಯು ಆಕೆಗೆ ತನಗೆ ರೋಗದಿಂದ ಸಂಪೂರ್ಣವಾದ ಗುಣಪಡಿಸುವಿಕೆಯನ್ನು ನೀಡಿತು ಎಂಬ ಭರವಸೆಯನ್ನು ಕೊಟ್ಟಿತು.
ಯಾಯೀರನಿಗೆ ಯೇಸುವಿನ ಗುಣಪಡಿಸುವಿಕೆಯ ಶಕ್ತಿಯನ್ನು ನೋಡಿದಾಗಲೂ ತನ್ನ ಮಗಳು ಮರಣಶಯ್ಯೆಯಲ್ಲಿ ಮನೆಯಲ್ಲಿ ಮಲಗಿರುವುದನ್ನು ಮತ್ತು ಆಕೆಯ ಜೀವ ಆಕೆಯಿಂದ ಜಾರಿ ಹೋಗುತ್ತಿರುವ ಚಿಂತೆಯಾಗಿತ್ತು. ಯೇಸು ಆಕೆಯೊಂದಿಗೆ ಮಾತನಾಡುತ್ತಿರುವಾಗಲೇ ಯಾಯೀರನ ಕಡೆಯವರು ಬಂದು ಯಾಯೀರನಿಗೆ, ನಿನ್ನ ಮಗಳು ತೀರಿ ಹೋದಳು ಎಂಬ ದುಃಖದ ವಾರ್ತೆಯನ್ನು ಹೇಳಲು ಯಾಯೀರನ ಹೃದಯವು ದುಃಖದಿಂದ ಮುಳುಗಿ ಹೋಗಿರಬಹುದು. ಯಾಯೀರನು ನೆನೆಸಿರಬಹುದು, ಯೇಸು ಈ ಹೆಂಗಸಿಗಾಗಿ ಇಷ್ಟು ಹೊತ್ತು ಸಮಯವನ್ನು ವ್ಯಯಪಡಿಸದೆ ಹೋಗಿದ್ದರೆ ನನ್ನ ಮಗಳು ಸಾಯುತ್ತಿದ್ದಿಲ್ಲ. ಯಹೂದ್ಯರ ಟಾಲ್ಮೋಡ್ ಎಂಬ ಪುಸ್ತಕದ ಪ್ರಾರಂಭ ಅಧ್ಯಾಯದಲ್ಲಿ ಮುಂಜಾನೆಯ ಆಶೀರ್ವಾದದ ಪಠಣದಲ್ಲಿ ಪ್ರತಿ ಯಹೂದ್ಯ ಪುರುಷರು ಪ್ರಾರ್ಥಿಸುತ್ತಿದ್ದದ್ದು, ನನ್ನನ್ನು ಮಹಿಳೆಯಾಗಿ ಸೃಷ್ಟಿ ಮಾಡದಿದ್ದಕ್ಕಾಗಿ ನಿನಗೆ ಕೃತಜ್ಞತೆಗಳು. ಅದೇ ಸಮಯದಲ್ಲಿ ಮಹಿಳೆಯರು ಪ್ರಾರ್ಥಿಸುತ್ತಿದ್ದದ್ದು, ದೇವರೇ ನಿನ್ನ ಚಿತ್ತದ ಪ್ರಕಾರ ನನ್ನನ್ನು ಸೃಷ್ಟಿಸಿದ್ದಕ್ಕಾಗಿ ನಿನಗೆ ಕೃತಜ್ಞತೆಗಳು. ಯಾಯೀರನು ಪುರುಷನಾಗಿದ್ದು ದೇವಾಲಯದ ಅಧಿಕಾರಿಯಾಗಿರಲಾಗಿಯೂ ದೇವರ ಚಿತ್ತದ ಪ್ರಕಾರ ದೇವರು ಅವನಿಗೆ ಒಂದು ಹೆಣ್ಣು ಮಗುವನ್ನು ಬಹುಮಾನವಾಗಿ ಕೊಟ್ಟಿರಲಾಗಿ ಅವನು ಆಕೆಯನ್ನು ಅಸಡ್ಡೆಯಾಗಿ ನೋಡದೆ ಆ ಮಗಳಿಗೆ ಸಾಯುವ ರೋಗ ಬಂದಿರಲಾಗಿ ತನ್ನ ಯಹೂದ ಪಾರಂಪರ್ಯವನ್ನು ಬಿಟ್ಟು ತನ್ನ ಮಗಳಿಗೋಸ್ಕರ ಯೇಸುವಲ್ಲಿ ವಿಜ್ಞಾಪಿಸಲು ಬಹಿರಂಗವಾಗಿಯೇ ಬಂದವನಾಗಿದ್ದನು. ಆದರೆ ಆಕೆಯ ಮರಣದೊಂದಿಗೆ ಪರಿಸ್ಥಿತಿಯು ನಿರೀಕ್ಷೆಯನ್ನು ಮೀರಿ ಹೋಗಿತ್ತು. ಇದ್ಯಾವುದನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದ ಯೇಸು ಯಾಯೀರನಿಗೆ ಎರಡು ಸಂದೇಶವನ್ನು ಕೊಡುವವನಾದನು. ಒಂದು, ಅಂಜಬೇಡ ಅಥವಾ ಅಪನಂಬಿಕೆ ಬೇಡ. ಎರಡು, ನಂಬಿಕೆ ಮಾತ್ರ ಇರಲಿ. ಯೇಸುವಿನ ಈ ಎರಡು ಪದಗಳು ಯಾಯೀರನಿಗೆ ಯೇಸು ನಿರ್ಜೀವವಾಗಿ ಮಲಗಿರುವ ನನ್ನ ಮಗಳ ಜೀವವನ್ನು ಪುನಃಸ್ಥಾಪಿಸುವನೆಂದು ನಂಬುವಂತೆ ಪ್ರೇರೇಪಿಸುವಂತದಾಗಿತ್ತು. ಯಾಯೀರನ ಮನೆಯನ್ನು ಪ್ರವೇಶಿಸಿದ ಯೇಸು ಅಳುವವರನ್ನು ಗೋಳಾಡುವವರನ್ನು ಹೊರಕ್ಕೆ ಕಳುಹಿಸಿ ತಂದೆ ತಾಯಿಯನ್ನು ಮತ್ತು ಪೇತ್ರ, ಯಾಕೋಬ, ಯೋಹಾನರನ್ನು ಮಾತ್ರ ಹುಡುಗಿ ಮಲಗಿದ್ದಲ್ಲಿ ಹೋಗಿ ಅವಳ ಕೈ ಹಿಡಿದು ತಲಿತಾ ಕೋಮ್ ಅನ್ನಲು ಆ ಹುಡುಗಿ ಎದ್ದು ನಡೆದಾಡಿದಳು.
ಆದಿಕಾಂಡ ಐದನೇ ಅಧ್ಯಾಯದ ಒಂದು ಎರಡು ವಾಕ್ಯಗಳಲ್ಲಿ ಬರೆದಿರುವಂಥದ್ದು ಆದಾಮನ ವಂಶದ ಚರಿತ್ರೆಯು. ದೇವರು ಸೃಷ್ಟಿಕಾಲದಲ್ಲಿ ಮನುಷ್ಯನನ್ನು ತನ್ನ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ಉಂಟು ಮಾಡಿದನು. ಪ್ರಿಯರೇ, Pandit Ramabai, Amy Carmichael, Lilavati Singh, Mother Teresa, Anna Tomczyk, Constance Eady ಈ ಎಂಬ ಮಹಿಳೆಯರು ಭಾರತಕ್ಕೆ ಬಂದು ದೇವರು ತಮಗೆ ವಹಿಸಿದ ದೌತ್ಯವನ್ನು ಚಂದವಾಗಿ ಪೂರೈಸುವಂತವರಾಗಿದ್ದರು. ಈ ಪಟ್ಟಿಗಳು ಹೀಗೆ ಬೆಳೆಯುತ್ತಾ ಹೋಗುತ್ತಿದೆ. ಇದು ಪ್ರತಿಯೊಬ್ಬರೂ ಗ್ರಹಿಸಿಕೊಳ್ಳಬೇಕಾದಂಥದ್ದು. ನಾವುಗಳು ಹೆಣ್ಣು ಮಕ್ಕಳ ಮೌಲ್ಯವನ್ನ ಅರಿತುಕೊಳ್ಳುವವರಾಗಿರಬೇಕು. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.